ಒಂದು ಕಾಲ್ ಪ್ರ್ಯಾಂಕ್ ಮಾಡೋಣ ಅಂತ.
ಸೂಸೈಡ್ ಮಾಡ್ಕೊಂಡಿದ್ದಾಳೆ. ನಿಮ್ ನಂಬರ್ ಬರ್ದಿಟ್ಟು.
ಯಾರು ನೀವು?
ಯಾವ ಏರಿಯಾದಲ್ಲಿ ಈಗ?
ನಾವಿಲ್ಲಿ ಗೌರಿಶಂಕರ್ ನಗರ.
ಹಾ? ಮತ್ತೆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ದಾಳೆ.
ಗೌರಿಶಂಕರ್ ನಗರ.
ನಿಮ್ ನಂಬರ್ ಬರ್ದಿಟ್ಟು.
ಹೌದಾ, ಮಾಡ್ಕೊಳ್ಳಿ ಬಿಡಿ, ನಿಮಗೆ ಯಾಕೆ ಬೇಕು?
ಯಾವ ಏರಿಯಾದಲ್ಲಿ ಈಗ?
ನಾವಿಲ್ಲಿ ಗೌರಿಶಂಕರ್ ನಗರ.
ಪಕ್ಕ ಸ್ಟೇಷನ್ ಹತ್ರ ಬನ್ನಿ ಅರ್ಜೆಂಟ್.
ಆ, ಆಗಲ್ಲ, ಏನ್ ಮಾಡ್ಕೊಂತೀರಿ?
ಅಮ್ಮ, ಸ್ವಲ್ಪ ಮಿಸ್ ಆಗಿ ಬಂದು ತಗೊಳಮ್ಮ.
ಕರ ಕೊರ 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 ಅಂತತಿ. ಅವ ಏನ್ ಕರೆಕ್ಟ್ ಆಗಿ ಹೇಳ್ರಪ್ಪ ಮರೆ, ಎದಕ್ ಕಾರಿಸ್ತೀರಿ ಹೊಸ ಹೊಸ ನಂಬರ್ ಇಂದ? ಸಾಕಾಗ್ಬಿಡತ್ ನೋಡಪ್ಪ ಕಲಾಗ.
Hello.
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 ಹೇಗಿದ್ದೀರಾ?
ಅಕ್ಕ, ಮತ್ತೆ ಹುಡುಗಿ ವಯಸ್ಸು ಹಾಕಿದ್ರಲ್ಲ ಮಾರಾಯ.
ಚೆನ್ನಾಗಿದ್ದೀರಾ? ನಾನು ಯಾರು ಅಂತ ಗೊತ್ತಾಯ್ತಾ?
ಆಗಲ್ ಅಲ್ಲೇ ಆಗಲ್ ಪೊಲೀಸ್ ನೀವು
ಎಷ್ಟ್ ದಿವ್ಸ ಆಯ್ತು ಫೋನೇ ಮಾಡಿಲ್ಲ. ಹಲೋ, ಯಾರು ಅಂತ ಗೊತ್ತಾಗಿಲ್ವಾ?
ಎಲ್ಲ ಒಬ್ಬನ ಮೇಲೆ ಪ್ರಯೋಗ ಮಾಡ್ತಿರಲ್ಲ.
ಏನ್ರಿ ನೀವು?
ಸಾರಿ ಮಾ, ಸಾರಿ, ಮತ್ತೆ ಬೇಜಾರಾಗ್ಬೇಡ ನನಗೆ, ಸಾರಿ.
ಗೊತ್ತಿದ್ದೀಗ.
ಹೇಳಪ್ಪ.
Hello, sub inspector Suryanarayan speaking.
ಬರೀ ಅದ್ ರೇಡಿಯೋ ಎಷ್ಟರ ಕೇಳಿಸ್ತೀರ, ಬರೀ ಆಫ್ ಮಾಡ್ರಿ.
ಈಗ ಕೆಳಗೆ ಐದು ನಿಮಿಷದ ಕೆಳಗೆ ನಿಮ್ಗೆ ಯಾರು ಫೋನ್ ಮಾಡಿದ್ರಿ?
ಹ್ಞೂನಪ್ಪ, ನಾನ ಮಾಡ್ಯಾನ ನೋಡ.
ಹಲೋ.
ಹ್ಮ್.
ಹಲೋ.
ಹ್ಮ್.
ಹೇಗಿದ್ದೀರಾ?
ಆರಾಮಿಲ್ಲ.
ಚೆನ್ನಾಗಿದ್ದೀರಾ?
ಹ್ಮ್.
ನಾನು ಯಾರು ಅಂತ ಗೊತ್ತಾಯ್ತಾ?
ಹಾ.
ಎಷ್ಟ್ ದಿವ್ಸ ಆಯ್ತು ಫೋನೇ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಸದ್ಯ ಒಂದು ಸಡನ್ನಾಗಿ ಒಂದು ಪ್ಲ್ಯಾನ್ ಬಂತು, ಆ, ಒಂದು ಕಾಲ್ ಪ್ರ್ಯಾಂಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ಹೆಂಗೆ ಹೋಗುತ್ತೋ ಗೊತ್ತಿಲ್ಲ. ಆ್ಯಂಡ್ ಈ ಫೋನು ನಮ್ಮ ಅಣ್ಣಂದು, ಇದು ಕಾಲ್ ಮಾಡೋಕ್ಕೆ ನನ್ನ ನಂಬರಿಂದನೇ ಫೋನ್ ಮಾಡ್ತೀನಿ. ಆ್ಯಂಡ್ ಇದು ಆಡಿಯೋ ಕೇಳ್ಸೋಕ್ಕೆ, ನಾನು ಮಾತಾಡಲ್ಲ, ಒಂದು ಈಗ ಹುಡುಗಿ ಮಾತಾಡ್ದಂಗೆ, ಪೊಲೀಸ್ ಪ್ರ್ಯಾಂಕ್ ಮಾಡ್ದಂಗೆ ಕೆಲವೊಂದಷ್ಟು ಆಡಿಯೋಸ್ ಇದೆ, ಅದನ್ನು ಪ್ಲೇ ಮಾಡ್ತೀನಿ.
ಹಲೋ, ಗೂಬೇನ ನೀವು?
ಸೊ ಅವಳು ಕಾಲ್ ಅವ್ನು ಕಾಲ್ ಪಿಕ್ ಮಾಡಿಲ್ಲ, ರಂಜಿತಾ ಫೋನ್ ಮಾಡ್ತೀನಿ. ಇವಳು ಬನ್ನಿ ಪೂಜೆ ಹಿಡಿದು ಹೆವಿ ನಿದ್ದೆ ಅಂತ ಮಲ್ಕೊಂಬಿಟ್ಟವಳೆ. ಯಾರು ಕರೆಕ್ಟಾಗಿ ಫೋನ್ ಬೇಕು.
ಓ, ಕಾಲ್ ಮಿ ಅಂತ ಮೆಸೇಜ್ ಕಳ್ಸ್ಬಿಟ್ಟು ಮಾಡಿದ್ರೆ ಮಾತಾಡಕ್ಕೇನ್ರಿ ನಿಮ್ಗೆ? ರ್ಯಾಸ್ ಕಳ್ಸಿದ್ರಿ, ಮಾಡಕ್ ಕೆಲಸ ಇಲ್ಲ. ಏನಾದ್ರು ತಗೊಂಡು ತಗೊಂಡು ನನ್ನ ಮಗನೇ ಮಾತಾಡು.
ಏನೇ?
ಹಲೋ, ಮೆಂಟಲ ನೀವು? ನಿಮ್ಮನ್ಸಿನ ಏನಾದ್ರು ತಪ್ಪಿಸ್ಕೊ ಬಂದಿದ್ದೀರಾ? ಇನ್ನೊಂದ್ಸಲ ಏನಾದ್ರೂ ಮೆಸೇಜ್ ಗಿಸೇಜ್ ಬಂದ್ರೆ ಮಗನೇ ನೀನ್ ಎಲ್ಲಿದ್ರು ಸರಿ ಹುಡುಕ್ಬಿಟ್ಟು ಬಂದು ಹೊಡಿತೀನಿ. ಹಲೋ.
ಏನು ಕೇಳಿಸ್ತಾ ಇಲ್ಲ.
ಅಯ್ಯೋ ಕರ್ಮ, ಇರಪ್ಪ ಪುಣ್ಯಾತ್ಮ, ಅದ್ ಯಾವನ ನಿನ್ ಕಾಲ್ ಸಿಕ್ಕಿದ್ರೆ ಅಡ್ಡ ಬಿದ್ಬಿಟ್ಟು ಕೇಳ್ಬಿಡ್ತೀನಿ. ಇಡ ಫೋನ್ನ. ಇಡು.
ಏನೇನೋ ಏನೇನೋ ಮಾತಾಡ್ತಿದ್ರಲ್ರಿ ನೀವು, ಯಾರಿ ನೀವು?
Hello.
Hello. hello, ಯಾರು ನೀವು?
Hello, sub inspector Suryanarayan speaking. ಈಗ ಕೆಳಗೆ ಐದು ನಿಮಿಷದ ಕೆಳಗೆ ನಿಮ್ಗೆ ಯಾರು ಫೋನ್ ಮಾಡಿದ್ರಿ ಹುಡುಗಿ?
ಹಲೋ. ಹ್ಞೂ, ರಿಸೀವ್ ಮಾಡಿದ್ರು.
ಹಾ?
ಹ್ಞೂ, ರಿಸೀವ್ ಮಾಡಿದ್ರು.
ಮತ್ತೆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ದಾಳೆ. ನಿಮ್ ನಂಬರ್ ಬರ್ದಿಟ್ಟು.
ಹಲೋ.
ಯಾವ ಹಾ?
ಹಲೋ.
ಹಾ?
ಹಲೋ.
ಹಾ?
ಹಲೋ.
ಮತ್ತೆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ದಾಳೆ. ನಿಮ್ ನಂಬರ್ ಬರ್ದಿಟ್ಟು.
Hello. Hello.
ಹಾ,
ಹಲೋ, ಕೊಡಲಿ.
ಮತ್ತೆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ದಾಳೆ ನಿಮ್ ನಂಬರ್ ಬರ್ದಿಟ್ಟು.
ಹಲೋ, ಯಾರ್ರಿ ನೀವು?
ಯಾವ ಏರಿಯಾದಲ್ಲಿ ಇದ್ರಿ ಈಗ?
ನಾವಿಲ್ಲಿ ಗೌರಿಶಂಕರ್ ನಗರ.
ಹಾ, ಮತ್ತೆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ದಾಳೆ ನಿಮ್ ನಂಬರ್ ಬರ್ದಿಟ್ಟು.
ಗೌರಿಶಂಕರ್ ನಗರ. ಹೌದಾ? ಮಾಡ್ಕೊಳ್ಳಿ ಬಿಡಿ, ನಿಮಗೆ ಯಾಕ್ ಬೇಕು?
ಯಾವ ಏರಿಯಾದಲ್ಲಿ ಇದ್ರಿ ಈಗ?
ನಾವಿಲ್ಲಿ ಗೌರಿಶಂಕರ್ ನಗರ.
ಹಾ, ಪಕ್ಕ ಸ್ಟೇಷನ್ ಹತ್ರ ಬನ್ನಿ ಅರ್ಜೆಂಟ್.
ಆ, ಆಗಲ್ಲ, ಏನ್ ಮಾಡ್ಕೊಂತೀರಿ?
ಏ ಒನ್ not four P C register ಮಾಡಿ ನಂಬರ್ನ.
ಓ, ಆಗಲ್ಲ. ಹಲೋ ಹಲೋ, ಮಾತಾಡ್ರಿ, ಯಾರು ನೀವು?
ಹಲೋ ಹಲೋ, ಹೇಗಿದ್ದೀರಾ?
ಹಲೋ
ಚೆನ್ನಾಗಿದ್ದೀರಾ?
ಹಲೋ,
ನಾನು ಯಾರು ಅಂತ ಗೊತ್ತಾಯ್ತಾ? ಎಷ್ಟ್ ದಿವ್ಸ ಆಯ್ತು ಫೋನೇ ಮಾಡಿಲ್ಲ.
ನಾವಿಲ್ಲಿ ಮನ್ಯಾಗ ಅದೇವ್ರಿ.
ನಮ್ನೆಲ್ಲ ಮರ್ತ್ಬಿಡ್ತೀರಲ್ವಾ? ಇಲ್ಲಿರೋಗ್ ಮಾತ್ರ ಯೋಚನೆ ನಿಮ್ಗೆ, ಇಲ್ಲಿಂದ ಬಿಟ್ಟು ಹೋದ್ಮೇಲೆ ಯಾರು ಯೋಚನೆ ಇರಲ್ಲ ಅಲ್ವಾ?
ಏನ? ಹಲೋ, ಆ, ನೀವ್ ಯಾರ್ರಿ ನೀವು? ನೀವು ಫೋನ್ ಹಚ್ಚಿ ಕಾಡ್ಸಕ್ ಕುಂತ್ರ ನಾವು ನೀವು ಫೋನ್ ಹಚ್ಚಿ ಕಾಡ್ಸಕ್ ಕುಂತ್ರ ನಾವ್ ನಿಮ್ಮ.
ಗೊತ್ತಾಗಿಲ್ವಾ ಯಾರು ಅಂತ ಇನ್ನು? ಹಲೋ
ನಾನು ಕಾಲ್ ಪ್ರ್ಯಾಂಕ್ ಮಾಡಕತ್ತಿದ್ದೆ ಅಮ್ಮ, ಸ್ವಲ್ಪ ಮಿಸ್ ಆಗಿ ಬಂದು ತಗೊಳಮ್ಮ.
Hello
ಯಾವ ಏರಿಯಾದಲ್ಲಿ ಇದ್ರಿ ಈಗ?
ಹಲೋ
ಹಾ, ಪಕ್ಕ ಸ್ಟೇಷನ್ ಹತ್ರ ಬನ್ನಿ urgent.
ಹಲೋ hello
ಏ one not four P C register ಮಾಡಿ ನಂಬರ್ನ.
hello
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 hello, sub inspector Suryanarayan speaking.
ಹೇಳಣ್ಣ.
ಈಗ ಕೆಳಗೆ ಐದು ನಿಮಿಷದ ಕೆಳಗೆ ನಿಮ್ಗೆ ಯಾರು ಫೋನ್ ಮಾಡಿದ್ರೇನ್ರಿ ಹುಡುಗಿ?
ವಾಯ್ಸ್ ಬ್ರೇಕ್ ಆಗದಣ್ಣ, ಏನು ಕೆಲಸ ಆಗ್ತಿಲ್ಲ.
ಹಾ, ಈಗ ಕೆಳಗೆ ಐದು ನಿಮಿಷದ ಕೆಳಗೆ ನಿಮ್ಗೆ ಯಾರು ಫೋನ್ ಮಾಡಿದ್ರೇನ್ರಿ ಹುಡುಗಿ?
ಹಲೋ
ಹಾ,
ಹಲೋ,
ಈಗ ಕೆಳಗೆ ಐದು ನಿಮಿಷದ ಕೆಳಗೆ ನಿಮ್ಗೆ ಯಾರು ಫೋನ್ ಮಾಡಿದ್ರೇನ್ರಿ ಹುಡುಗಿ? ಹಾ,
ಕೇಳ್ತಾ ಅಣ್ಣ, ವಾಯ್ಸ್ ಬ್ರೇಕ್ ಬ್ರೇಕ್ ಆಗತೈತಿ.
ಮತ್ತೆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ದಾಳೆ ನಿಮ್ ನಂಬರ್ ಬರ್ದಿಟ್ಟು.
ಏನಣ್ಣ?
ಯಾವ ಏರಿಯಾದಲ್ಲಿ ಇದೀರಿ ಈಗ? ಹಾ, ಪಕ್ಕ ಸ್ಟೇಷನ್ ಹತ್ರ ಬನ್ನಿ ಅರ್ಜೆಂಟ್.
ಯಾರು ಮರ್ಯ ನೀನು ಮಾತಾಡೋದ್ ಮಾತಾಡ್ತಿ, ನೆಟ್ಟ ಮಾತಾಡು ಮಾರ. ಯಾರಾದ್ರೆ ನೀನ್ ಕರ ಕೊರ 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 ಅಂತತಿ. ಅವ ಏನ್ ಕರೆಕ್ಟ್ ಆಗಿ ಹೇಳ್ರಪ್ಪ ಮರ್ಯ, ಎದಕ್ ಕಾರಿಸ್ತೀರಿ ಹೊಸ ಹೊಸ ನಂಬರ್ ಇಂದ? ಸಾಕಾಗ್ಬಿಟ್ಟತ್ ನೋಡಪ್ಪ ಕಳಾಗ.
Hello hello, ಹೇಗಿದ್ದೀರಾ?
hello hello ಅಕ್ಕ, ಮತ್ ಹುಡುಗಿ ವಾಯ್ಸ್ ಹಾಕಿದ್ರಲ್ಲ ಮಾರಾಯ.
ಚೆನ್ನಾಗಿದ್ದೀರಾ? ನಾನು ಯಾರು ಅಂತ ಗೊತ್ತಾಯ್ತಾ?
ಆಗಲ್ ಅಲ್ಲೇ ಆಗಲ್ ಪೊಲೀಸ್ ತಡ್ರಿ.
ಎಷ್ಟ್ ದಿವ್ಸ ಆಯ್ತು ಫೋನೇ ಮಾಡಿಲ್ಲ. ನಮ್ನೆಲ್ಲ ಮರ್ತ್ಬಿಡ್ತೀರಲ್ವಾ?
ಹಲೋ, ಕರೆಕ್ಟ್ ಹಚ್ಚೋದ್ ಹಚ್ತೀರಿ, ಕರೆಕ್ಟ್ ಆಗಿ ಹಚ್ಚಿರಿ ಮಾರಾಯ.
ಇಲ್ಲಿರೋಗ್ ಮಾತ್ರ ಯೋಚನೆ ನಿಮ್ಗೆ, ಇಲ್ಲಿಂದ ಬಿಟ್ಟು ಹೋದ್ಮೇಲೆ ಯಾರು ಯೋಚನೆ ಇರಲ್ಲ ಅಲ್ವಾ?
ನಾ ಮಾತಾಡಿದ್ಮೇಲೆ ನಾ ಮಾತಾಡಿದ್ಮೇಲೆ ಕರೆಕ್ಟ್ ಸಿಂಕ್ ಮಾಡ್ಬೇಕು, ನಮಗೆ ಡೌಟ್ ಬರ್ಬಾರ್ದ.
ಗೊತ್ತಾಗಿಲ್ವಾ ಯಾರು ಅಂತ ಇನ್ನು?
ನೀವ್ ಹೆಂಗ್ ಮರ ನೀವು
ಹಲೋ, ಯಾರು ಅಂತ ಗೊತ್ತಾಗಿಲ್ವಾ?
ಎಲ್ಲಾ ಒಬ್ಬನ ಮೇಲೆ ಪ್ರಯೋಗ ಮಾಡ್ತಿರಲ್ಲ.
ಏನ್ರಿ ನೀವು ಅಷ್ಟ್ ಬೇಗ ಮರ್ತ್ಬಿಟ್ಟಿರ್ತೀರಾ ಎಲ್ಲಾರ್ನ?
ನಾನು ಮಾತಾಡ್ಬಂಟ ತಡಿ ಬಾ ಯವ್ವೆ, ತಡಿ ಬೇ ಯವ್ವೆ.
ಥು, ಇಡು.
ಹಾ, ಬೇರೆ ಫೋನಿಂದ ಸ್ಪೀಕರ್ ಇಟ್ಟು ಹಿಂಗ್ ಮಾಡಿದ್ರೆ ಹೆಂಗ ನೋಡು.
ಹಲೋ ಹಲೋ, ಗೂಬೆನ ನೀವು ಕಾಲ್ ಮಿ ಅಂತ ಮೆಸೇಜ್ ಕಳಿಸ್ಬಿಟ್ಟು ಮಾಡಿದ್ರೆ ಅಲ್ಲಿ ಮಾತಾಡಕ್ಕೆ.
ರಿಜಿಸ್ಟರ್ ಮಾಡಿ ನಂಬರ್ನ.
ನೀವು ನೀವು ಮಾತಾಡ್ಕೊಂಡ್ರೆ ಹೆಂಗ್ ಮರೆ, ನಾ ಮಾತಾಡ್ಲೇ ಬೇಡ ಅಂತ ಹೋದ.
Hello hello, sub inspector Suryanarayan speaking. ಈಗ ಕೆಳಗೆ ಐದು ನಿಮಿಷದ ಕೆಳಗೆ ನಿಮ್ಗೆ ಯಾರು ಫೋನ್ ಮಾಡಿದ್ರೇನ್ರಿ ಹುಡುಗಿ?
ನೀವು ನೀವ ಸ್ಪೀಕರ್ ಆನ್ ಮಾಡಿ ಇಟ್ಕೊಂಡ್ ನೀವು ನೀವು ಅಲ್ಲೇ ಇಲ್ಲೇ ಮಾತಾಡ್ಕೊಂಡ್ಬಿಡಿ ಅತ್ಲಾಗ.
ಹಾ, ಮತ್ತೆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ದಾಳೆ.
Hello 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 ಅಣ್ಣ, ನಾನು ಉಷಾ.
Hello, ಏನ್ ಸಿಸ್ಟರ್ ನೀವೇನ ನಮಗೆ
ಸಾರಿ.
ನಮಗೆಲ್ಲ ಗೊತ್ತಾಗ್ಬಿಡ್ತೈತ್ ನಮಗೆ.
ಏನು ನೀನು
ಸ್ಪೀಕರ್ ಆನ್ ಮಾಡಿದ್ದು
ನೀವು ಅಲ್ಲ ಪ್ರ್ಯಾಂಕ್ ಆಗ್ತಿಲ್ಲ ತಡಿಯವ ಒಂಚೂರು ನಾವು ಮಾತಾಡೋ ಮಟ್ಟ ಒಂದರ ರೆಕಾರ್ಡಿಂಗ್ ಫಸ್ಟ್ ಆನ್ ಮಾಡ್ರಿ, ಎಲ್ಲದೂ ಮಾಡ್ರಿ.
ಇಲ್ಲ, ಹುಡುಗರು ಕಾಡ್ಸಿ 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 ನಮಗಂತ್ರು ಅದು ಇದಾಗ್ಬಿಟ್ಟೆ, ಸಾಕ್ ಸಾಕ್.
ಹಲೋ,
ಹೇಗಿದ್ದೀರಾ?
ಯಾರ್ರಿ?
ಚೆನ್ನಾಗಿದ್ದೀರಾ?
ಹಲೋ.
ಹಲೋ ಹಲೋ, ಯಾರು
ಹಲೋ, ಯಾರು ಅಂತ ಗೊತ್ತಾಗಿಲ್ವಾ? ಏನ್ರಿ ನೀವು ಅಷ್ಟು ಬೇಗ ಮರ್ತ್ಬಿಟ್ಟಿರ್ತೀರಾ ಎಲ್ಲರನ್ನ?
ಯಾರ್ರಿ ನೀವು? Hello hello hello
ನಂಬರ್ನ. Hello hello, sub inspector Suryanarayan speaking.
hello hello
ಈಗ ಕೆಳಗೆ ಐದು ನಿಮಿಷದ ಕೆಳಗೆ ನಿಮ್ಗೆ ಯಾರು ಫೋನ್ ಮಾಡಿದ್ರೇನ್ರಿ ಹುಡುಗಿ? ಹಾ, ಮತ್ತೆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ದಾಳೆ, ನಿಮ್ ನಂಬರ್ ಬರ್ದಿಟ್ಟು.
hello, ನೀವು ಯಾರೀ ಗೊತ್ತಾಗ್ತಿಲ್ಲ ನಮ್ಗೆ. ಹಲೋ
ಹಾ, ಮತ್ತೆ ಹುಡುಗಿ ಸೂಸೈಡ್ ಮಾಡ್ಕೊಂಡಿದ್ದಾಳೆ, ನಿಮ್ ನಂಬರ್ ಬರ್ದಿಟ್ಟು. ಯಾವ ಏರಿಯಾದಲ್ಲಿ ಇದ್ರಿ ಈಗ?
ಹಲೋ ಹಲೋ, ಯಾರೀ ನೀವು?
ಹಲೋ ಶ್ವೇತಾ, ಸಾರಿ,
ಹಲೋ, ಯಾರ್ಲಿ
ನಾನೇ ಉಷಾ, ಸಾರಿ
ಗೊತ್ತೈತೆ ನನಗೆ. ನಂಬರ್ ಸೇವ್ ಮಾಡ್ತೀನಿ ನನಗೆ ಎದೆ ದಗ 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 ಅನ್ನಕತ್ತೈತಿ.
ಸಾರಿ, ಕೇಳಿಸ್ತಾ ನಿನಗೆ?
ಹಾ,
ಸಾರಿ ಲೇ, ನಾನು ಯೂಟ್ಯೂಬ್ ಮಾಡತ್ತೀನಿ ಇವಾಗ, ಭಾಳ ದಿನದಿಂದ ಆಯ್ತು, ಒಂದು ತಿಂಗಳಾಯ್ತು. ಯಾರಿಗಾರ ಪ್ರ್ಯಾಂಕ್ ಕಾಲ್ ಮಾಡೋಣ ಅಂತ ಅಂತ ನಿನಗೆ ನನಗೆ ಎದ್ರಿಕ ನಿನ್ನ ಎದುರ್ಸಕ್ ಮೊದಲ ಭಾಳ ಸಾಫ್ಟ್ ಐತಿ, ಮತ್ತೆ ಎದುರಿಗಿದ್ರಣ ಅಂತ ನಿನಗೆ ಜಾಸ್ತಿ ಏನು ಇನ್ನೂ ಆಡಿಯೋ ಜಾಸ್ತಿ ಹಾಕಿಲ್ಲ.
ಥು,
ಸಾರಿ ಮಾ, ಸಾರಿ, ಮತ್ತೆ ಬೇಜಾರಾಗ್ಬೇಡ ನನಗೆ.
ಯಾಕ್ ಮಾಡಕತ್ತ?
ಸಾರಿ
ಗೊತ್ತಿದ್ದೀಗ
ಸಾರಿ ಲೇ.
ಯಾರು ಅವ್ರು ಮಾತಾಡಿದ್ದು?
ಅವು ಯೂಟ್ಯೂಬ್ನಲ್ಲಿ ಸಿಗ್ತಾವ ಆಡಿಯೋ ಅವು.
ಅಯ್ಯೋ ಅಯ್ಯ,
ಬೈ ಬೈ ಇರ್ಲಿ, ಬೈ ಬೈ ಇರ್ಲಿ.
ಯಪ್ಪ, ತಲೆ ಆಗತ್ತದ ನನಗೆ.
ಏ ಎದ್ರಿದೇನೆ ನೀನು ಅಷ್ಟಕ್ಕ?
ಇಲ್ಲ ನಿನಗೆ
ಸಾರಿ ಮಾ, ಮತ್ತೆ ಬೇಜಾರಾಗ್ಬೇಡ. ಅದ್ರಲ್ಲಿ ಅದು ಪೊಲೀಸ್ ಪ್ರ್ಯಾಂಕ್ ಅಂತ ಆಡಿಯೋ ಆಯ್ತು ಒಂದು, ಅದು ನಿನಗೆ ಕೇಳಿಸ್ತದೆ ಇಲ್ಲ ಅಂತ ಬಿಡು, ಮತ್ತೆ ಕೇಳಿಸಿಲ್ಲ ಅನ್ಕೊಂಡಿದ್ ನಾನು.
ಹಾ ಕೇಳಿಸ್ತಿಲ್ಲ ಅದ.
ಅದು ನಿನಗಿನ್ನೂ ಕ್ಲಿಯರ್ ಆಗಿ ಕೇಳಿಲ್ಲ. ಅದ್ರಲ್ಲಿ ಈಗ ಐದು ನಿಮಿಷದಿಂದ ಒಂದು ಹುಡುಗಿ ಫೋನ್ ಮಾಡಿತ್ತಲ್ಲ, ಹುಡುಗಿ ಸೂಸೈಡ್ ಮಾಡಿ ಹಂಗಿದ್.
ಹ್ಮ್
ನಾನು ಮತ್ತೆ ಈಕಿ ಮೊದಲೇ ಇರೋದು ಸ್ವಲ್ಪ ಭಾಳ ಸಾಫ್ಟ್ ಅದಾಳ, ಮತ್ತೆ ಎದುರಿಗಿದ್ರಳ ಅಂದು ಅದನ್ನ ಆಫ್ ಮಾಡಿ ಮತ್ತೆ ಮಾತಾಡಕ್.
ಇನ್ನೊಬ್ರು ಮಾತಾಡಿದ್ರಲ್ಲ, ಅವ್ರು ಯಾರು ಮತ್ತೆ?
ಅದು ಇನ್ನೊಂದು.
Hello, sub inspector Suryanarayan speaking.
ಬರೀ ಅದ್ ರೇಡಿಯೋ ಎಷ್ಟರ ಕೇಳಿಸ್ತೀವಿ ಬರೀ ಹಾಫ್ ಮಾಡಿ.
ಈಗ ಕೆಳಗೆ ಐದು ನಿಮಿಷದ ಕೆಳಗೆ ನಿಮ್ಗೆ ಯಾರು ಫೋನ್
ಹ್ಞೂನಪ್ಪ, ನಾನ ಮಾಡ್ಯಾನ ನೋಡ.
ಹಲೋ ಹಲೋ, ಹೇಗಿದ್ದೀರಾ?
ಹ್ಮ್. ಆರಾಮಿಲ್ಲ.
ಚೆನ್ನಾಗಿದ್ದೀರಾ?
ಹ್ಮ್.
ನಾನು ಯಾರು ಅಂತ ಗೊತ್ತಾಯ್ತಾ?
ಹಾ.
ಎಷ್ಟ್ ದಿವಸ ಆಯ್ತು ಫೋನೇ ಮಾಡಿಲ್ಲ. ನಮ್ದೆಲ್ಲ ಮರ್ತ್ಬಿಡ್ತೀರಲ್ವಾ? ಇಲ್ಲಿರುವಾಗ ಮಾತ್ರ ಯೋಚನೆ ನಿಮ್ಗೆ, ಇಲ್ಲಿಂದ ಬಿಟ್ಟು ಹೋದ್ಮೇಲೆ ಯಾರು ಯೋಚನೆ ಇರಲ್ಲ ಅಲ್ವಾ? ಗೊತ್ತಾಗಿಲ್ವಾ ಯಾರು ಅಂತ ಇನ್ನು? ಹಲೋ, ಯಾರು ಅಂತ ಗೊತ್ತಾಗಿಲ್ವಾ? ಏನ್ರಿ ನೀವು ಅಷ್ಟು ಬೇಗ ಮರ್ತ್ಬಿಟ್ಟಿರ್ತೀರಾ ಎಲ್ಲರನ್ನ?
ಹಲೋ ಹಲೋ, ಗೂಬೇನ ನೀವು ಕಾಲ್ ಮಿ ಅಂತ ಮೆಸೇಜ್ ಕಳ್ಸ್.
ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಇದು ನಾರ್ಮಲ್ ಆಗಿ ನಮ್ಮ ಅಣ್ಣ ಬಂದಿದ್ದ. ಆ್ಯಂಡ್ ಈ ಪ್ರ ಕಾಲ್ ಪ್ರ್ಯಾಂಕ್ ಮಾಡಬೇಕಂದ್ರೆ ಒಂದು ಮೂರು ಫೋನ್ ಆದರೂ ಬೇಕು, ಒಂದು ವಿಡಿಯೋ ರೆಕಾರ್ಡಿಂಗ್ ಮಾಡೋಕ್ಕೆ, ಒಂದು ಫೋನ್ ಮಾಡೋಕ್ಕೆ, ಒಂದು ಆಡಿಯೋ ಪ್ಲೇ ಮಾಡೋಕ್ಕೆ. ಹಾಗಾಗಿ ವಾಯ್ಸ್ ಚೇಂಜ್ ಮಾಡಿ ಕಾಲ್ ರೆಕಾರ್ಡಿಂಗ್ ಪ್ರ್ಯಾಂಕ್ ಮಾಡಬೇಕಂದ್ರೆ, ಅಂದರೆ ನಾನು ನಮ್ಮ ಹುಡುಗಿಗೆ ನಮ್ಮ ಅಕ್ಕನ ನಂಬರಿಂದ ಮಾಡಿದ್ದೆ, ಅಂದರೆ ಅವ್ರಿಗೆ ಗೊತ್ತಿಲ್ಲ ಈ ನಂಬರು. ಆಮೇಲೆ ನಮ್ಮ ಅಣ್ಣಂಗೆ ಇದೇ ನಂಬರಿಂದ ಮಾಡಿದ್ದೆ, ಅವ್ರಿಗೆ ನನ್ನ ನಂಬರ್ ಸೇವ್ ಇಲ್ಲ. ನಮ್ಮ ಹುಡ್ಗ ಅವ್ರ ಅಣ್ಣನ ಅಣ್ಣಂಗೆ ಪ್ರ್ಯಾಂಕ್ ಮಾಡಿದ್ದು. ಅದಾದಮೇಲೆ ನಮ್ಮ ಮಮ್ಮಿಗೆ ನನ್ನ ನಂಬರಿಂದನೇ ಮಾಡಿದ್ದೆ, ನೋಡೋಣ ಹಂಗೆ ಏನಾರ ಇದ್ರ ಥರ ಅಂತ ರಿಯಾಕ್ಷನ್ ನೋಡ್ಕೊಳ್ಳೋಕ್ಕೆ. ಇನ್ನು ನಮ್ಮ ಹುಡುಗಂಗೆ ನನ್ನ ನಂಬರಿಂದ ಮಾಡಿದ್ದಿಲ್ಲ, ನಮ್ಮ ಅಕ್ಕನ ನಂಬರಿಂದ ಮಾಡಿದ್ದೆ. ನನ್ನ ಫ್ರೆಂಡ್ ಶ್ವೇತಾಗೆ ನನ್ನ ನಂಬರಿಂದ ಮಾಡಿದ್ದೆ, ಅವಳೊಬ್ಬಳೇ ಪ್ರ್ಯಾಂಕ್ ಆಗಿರೋದು ಹೆದ್ರ್ಕೊಂಬಿಟ್ಟಿದ್ಲು ಅವಳು. ಸೊ ಯಾರಿಗಾದ್ರೂ ಏನಾದರೂ ಬೇಜಾರಾಗಿದ್ದರೆ ಕ್ಷಮಿಸಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್.